ನಿನ್ನೆಯ ಟಾಸ್ಕ್ನಲ್ಲಂತೂ ಹನುಮಂತು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಹನುಮಂತನನ್ನ ಇಷ್ಟಪಡ್ತಾ ಇದ್ದಾರೆ. ನೂರ ಒಂದನೇ ದಿವಸಕ್ಕೆ ಕಾಲಿಟ್ಟಿರುವಂಥ Hanumantha ಚೆನ್ನಾಗಿ ಒಂದು ಟಕ್ಕರನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳು ಇರ್ತಾರೆ. ರಜತ್ ಆಗಿರ್ಬೋದು, ನಂತರದಲ್ಲಿ ಉಗ್ರಂ ಮಂಜು, ತ್ರಿವಿಕ್ರಮ್. ಸೊ ಇವರ ಮಧ್ಯೆ ಹನುಮಂತು ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಫಿನಾಲಿಗೆ ಹೋಗುವಂಥ ಎಲ್ಲ ಪೊಟೆನ್ಷಿಯಲ್ ಹನುಮಂತನಿಗೂ ಕೂಡ ಇದೆ. Hanumantha ಫೈನಲ್ಗೆ ತಲುಪಬೇಕು, ಅದನ್ನ ನೋಡಬೇಕು ಅಂತ ವೀಕ್ಷಕರು ಕಾಯ್ತಿದ್ದಾರೆ. ಇನ್ನು ಕೆಲವೇ ಕೆಲವು ದಿವಸಗಳು ಬಾಕಿ ಅಷ್ಟೇ ಫಿನಾಲೆಗೆ. ಫಿನಾಲೆ ದಿವಸ ಅಂತೂ ನೆಕ್ಸ್ಟ್ ಲೆವೆಲ್ ಹನುಮಂತು ರೆಡಿ ಆಗೋದು ಗ್ಯಾರಂಟಿ. ಯಾಕಂದ್ರೆ Sudeep ಸರ್ ಅವರೇ ಬಟ್ಟೆಗಳನ್ನು ಕೊಡ್ತಾರೆ. ಲಾಸ್ಟ್ ಟೈಮ್ ಕೂಡ ಕೊಟ್ಟಿದ್ರು. ಸಾಕಷ್ಟು ವೀಕೆಂಡ್ಗಳಲ್ಲಿ Sudeep ಸರ್ ಕೊಟ್ಟಿರುವಂಥ ಬಟ್ಟೆಗಳನ್ನು ಹಾಕೊಂಡು ಮಿಂಚಿದ್ರು ಹನುಮಂತು. ಹನುಮಂತು ಮುಗ್ಧತೆ, ಸರಳತೆ ಎಲ್ಲವೂ ಕೂಡ ಇಷ್ಟವಾಗುತ್ತೆ ವೀಕ್ಷಕರಿಗೆ. ವೀಕ್ಷಕರು ಪ್ರತಿದಿನ ಆಯಿತು ಅಂದರೆ ಬಿಗ್ ಬಾಸ್ ನೋಡೋಕೆ ಕುಳಿತು ಬಿಡ್ತಾರೆ. ಟಾಸ್ಕ್ಗಳು ಅಷ್ಟೇ ಚೆನ್ನಾಗಿ ಬರ್ತಿದೆ, ಇಂಟ್ರೆಸ್ಟಿಂಗ್ ಆಗಿ ಬರ್ತಿದೆ. ಹನುಮಂತು ಕೂಡ ನಿನ್ನೆ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡಿದ್ರು. ತ್ರಿವಿಕ್ರಮ್ ಅವರೊಟ್ಟಿಗೆ ಪೈಪೋಟಿ ಮಾಡ್ತಾರೆ. ಬಟ್ ತ್ರಿವಿಕ್ರಮ್ ಗೆಲ್ತಾರೆ ಅನ್ಕೋಬೋದು. ಬಟ್ ಆದರೆ ಅವನು ಒಳ್ಳೆ ಟಕ್ಕರ್ ಫೈಟನ್ನು ಕೂಡ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫೈನಲ್ಗೆ ಹೋಗುವಂಥ ಎಲ್ಲ ಪೊಟೆನ್ಷಿಯಲ್ ಇದೆ. ಒಂಬತ್ತು ಜನ ಇರುವಂಥದ್ದು, ಅದರಲ್ಲಿ Hanumantha ಕೂಡ ಒಬ್ಬರಾಗಿ ಫೈನಲ್ಗೆ ಹೋಗ್ಬೇಕು ಎಂಬುದೇ ಎಲ್ಲರ ಆಸೆ ಕೂಡ ಆಗಿರುತ್ತೆ. ಮತ್ತೆ ಈ ವಾರದ ಎಲಿಮಿನೇಷನ್ ಅಲ್ಲಿ Hanumantha ಹೆಸರಿಲ್ಲ, ಹನುಮಂತು ಬಚಾವಾಗಿದ್ದಾರೆ. ನೀವು ಕೂಡ ಹನುಮಂತುಗೆ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ ಹನುಮಂತು ಇಷ್ಟನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಹನುಮಂತು ಎಲ್ಲರ ನೆಚ್ಚಿನ ಸ್ಪರ್ಧಿಯಾಗಿದ್ದಾರೆ. ಎಲ್ಲ ಕಡೆ ತುಂಬ ಚೆನ್ನಾಗಿ ಮಿಂಚ್ತಾರೆ. ಎಲ್ಲ ವೀಕ್ಷಕರು ಕೂಡ ಅಷ್ಟೇ ಹನುಮಂತನ ಇಷ್ಟಪಟ್ಟು ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ.